BASAVA MARGA ಚಾನೆಲ್ನ ವಿಶೇಷವಾದಂಥ ಸುದ್ದಿಗೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತೊಂದು ವಿಶೇಷ ಸಂಗತಿ ಕುರಿತು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ನಾನು ಬಯಸಿದ್ದೇನೆ. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ. ಮಹಾರಾಷ್ಟ್ರದ ಅಹಮದ್ ನಗರದ ರಾಳೆಗಣ ಸಿದ್ಧಿಯ ಅಣ್ಣಾ ಹಜಾರೆ ಅವರು ಒಮ್ಮಿಂದೊಮ್ಮೆ ಎಚ್ಚರಗೊಂಡಿದ್ದಾರೆ. ಬಹುಶಃ ಇಷ್ಟು ದಿನಗಳವರೆಗೆ ಅವರು ಇಲ್ಲಿದ್ರು, ಏನು ಮಾಡ್ತಾ ಇದ್ರು ಅವ್ಯಾವೂ ನಮಗೆ ಗೊತ್ತಿರಲಿಲ್ಲ. ಯಾವತ್ತು ಜಿಲ್ಲೆಯ ದಿಲ್ಲಿಯ ಚುನಾವಣೆಯ ಫಲಿತಾಂಶ ಹೊರಗೆ ಬಂತೋ ಆವಾಗ ಈ ರಾಳೆಗಣ ಸಿದ್ಧಿಯ ಅಣ್ಣಾ ಹಜಾರೆ ಅವರು ಒಮ್ಮಿಂದೊಮ್ಮೆ ಎಚ್ಚರಗೊಂಡಿದ್ದಾರೆ. ಅವರು ಅವರು ಎರಡು ಸಾವಿರದ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಭಾರತ ಭ್ರಷ್ಟಾಚಾರ ವಿರೋಧಿ ಸಮಿತಿಯ ಒಂದು ಆಂದೋಲನವನ್ನು ಕಟ್ಟಿದ್ರು. ಇಡೀ ದಿಲ್ಲಿ ದಿ ದಿಲ್ಲಿಗೆ ದಿಲ್ಲಿ ಆ, ದಂಗಾಗಿ ಹೋಗಿತ್ತು. ಇಡೀ ಭಾರತವೇ ಅವ್ರ ಕಡೆ ನೋಡ್ತಾ ಇತ್ತು. ಅವ್ರ ಜೊತೆಗೆ ಕಿರಣ್ ಬೇಡಿ, ಇವತ್ತಿನ ಅರವಿಂದ್ ಕೆ ಕೇಜ್ರಿವಾಲ್, ಸಿಸೋಡಿಯಾ ಇತ್ಯಾದಿ ಜನಗಳೆಲ್ಲರೂ ಅವ್ರ ಜೊತೆಗಿದ್ರು. ಆಗ ತಿಹಾರ ಜೈಲ್ ಕೂಡ ಅವರ ಕಂಡು ಬರಬೇಕಾಯ್ತು. ಸೈನ್ಯ ಅವ್ರ ಸುತ್ತುವರಿತು. ಈ ರಾಮದೇವ್ ಬಾಬಾ ಅವರು ಅಲ್ಲಿ ಅದರಲ್ಲೂ ಕೂಡ ಭಾಗವಹಿಸಿದ್ರು. ರಾಮದೇವ್ ಬಾಬಾ ಅವ್ರನ್ನ ಆ, ಆ, ಪೊಲೀಸರು ಅಟ್ಕಾಯಿಸಿಕೊಂಡು ಬಂದಾಗ ಅವರು ಮಾರುವೇಷದಿಂದ ಹೋದಂಥ ರೀತಿ, ಹಾಗೆ ಅವರನ್ನ ಹಿಡಿದಂಥದ್ದು ಇವತ್ತಿಗೂ ನಮ್ಮ ಕಣ್ಣು ಮುಂದೆ ಇದೆ. ಆ ಕಾರಣಕ್ಕಾಗಿ ಮಾಹಿತಿ ಹಕ್ಕು ಜಾರಿಗೆ ಬರಲಿಕ್ಕೆ ಕಾರಣ ಆಯಿತು. ಈ ಅಣ್ಣಾ ಹಜಾರೆ ಅವರ ಹೋರಾಟದ ಫಲವಾಗಿ ಈ ಸಾರ್ವಜನಿಕ ಜೀವನದಲ್ಲಿ ಭ್ರಷ್ಟಾಚಾರ ಮತ್ತು ಸಾರ್ವಜನಿಕ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾದಂಥ ಒಂದು ಕ್ರಮ ಕೈಗೊಳ್ಳಬೇಕನ್ನೋ ಬೇಡಿಕೆ ಇವತ್ತಿಗೂ ಹಾಗೆ ಉಳಿದಿದೆ. ಜನ ಲೋಕ್ಪಾಲ್ ಇವತ್ತಿಗೂ ಜಾರಿಯಾಗಿಲ್ಲ. ಆದರೆ ಒಮ್ಮಿಂದೊಮ್ಮೆ ಇಷ್ಟು ವರ್ಷಗಳವರೆಗೆ ಎರಡ್ ಸಾವಿರ ಹನ್ನೊಂದರಿಂದ ಹನ್ನೆರಡರಿಂದ ಇಲ್ಲಿವರೆಗೂ ಮೌನ ವಹಿಸಿದ್ದಂಥ ಈ ರಾಳೆಗಣ ಸಿದ್ಧಿಯ ಅಣ್ಣಾ ಹಜಾರೆ ಕೇಜ್ರಿವಾಲ್ ಕೇಜ್ರಿವಾಲ್ ಸೋತ ಗಳಿಗೆಯಲ್ಲಿ ಮತ್ತೆ ಈ ಮಾಧ್ಯಮಗಳಲ್ಲಿ ಇವರು ಎಚ್ಚರಗೊಂಡಿದ್ದಾರೆ. ಬಹುಶಃ ಇಷ್ಟು ದಿನಗಳವರೆಗೂ ಇವರು ಮೌನದಲ್ಲಿದ್ದರೋ ಏನೋ, ಈ ದೀರ್ಘ ಮೌನವನ್ನ ಅರವಿಂದ್ ಕೇಜ್ರಿವಾಲ್ ಅವರ ಸೋಲು ಎಬ್ಬಿಸಿದೆ ಅಂತ ನಮಗೆ ಅನಿಸ್ತದೆ. ಸುಮಾರು ವರ್ಷಗಳವರೆಗೆ ಅಲ್ಲಿಂದ ಎರಡು ಸಾವಿರ ಹನ್ನೊಂದರಿಂದ ಇಪ್ಪ ಇಪ್ಪತ್ತೈದರವರೆಗೂ ಈ ದೇಶದಲ್ಲಿ ಅನೇಕ ಕೋಮುಗಲಭೆಗಳಾಗಿವೆ. ಉದ್ರೇಕಕಾರಿ ಮಾತುಗಳ ಮಾತುಗಳನ್ನ ಆಡ್ತಕ್ಕಂಥ ಸಂಸದರು ನಮ್ಮ ಭಾರತದಲ್ಲಿ ಹುಟ್ಟಿದ್ದಾರೆ, ಶಾಸಕರು ಹುಟ್ಟಿದ್ದಾರೆ, ಮಂತ್ರಿಗಳು ಹುಟ್ಟಿದ್ದಾರೆ. ಅಲ್ಲೇ ಪಕ್ಕದಲ್ಲೇ ಆ ಮಹಾರಾಷ್ಟ್ರದಲ್ಲೇ ಆಡ್ತಕ್ಕಂಥ ಕ್ರೂರವಾಗಿ ಮಾತನಾಡ್ತಕ್ಕಂಥ, ಅವರ ಕತ್ತರಿಸುವಂಥ ಮಾತನಾಡ್ತಕ್ಕಂಥ ಜನಗಳಿದ್ದಾರೆ. ಕೋಮು ಪ್ರಚೋದಕ ಮಾತುಗಳನ್ನ ಆಡ್ತಕ್ಕಂಥವ್ರಿದ್ದಾರೆ. ಸಂವಿಧಾನವನ್ನೇ ಬದಲಿಸಬೇಕು ಅಂತಕ್ಕಂಥ ಜನಗಳಿದ್ದಾರೆ. ಇವುಗಳಿಗೆ ಅಣ್ಣಾ ಹಜಾರೆ ಮೌನವಾದಂಥ ಆ, ಒಂದು ಉತ್ತರವನ್ನು ಅವರು ನೀಡಿದ್ದಾರೆ. ಈ ದೇಶದಲ್ಲಿ ಬಡತನ ಇನ್ನೂ ಹೋಗಿಲ್ಲ, ನಿರುದ್ಯೋಗ ಅಂತೂ ಹಾಗೇ ಇದೆ. ಎಲ್ಲೋ ಬೇರೆ ಕಡೆ ಇರತಕ್ಕಂಥ ಕಾಲಾದನ್ನು ವಾಪಸ್ ತರ್ತೀವಿ ವಾಪಸ್ ತರ್ತೀವಿ ಅಂತಂತ ಹೇಳಿದಂಥ ಮೋದಿಯವರು ಇವತ್ತಿಗೊಂದು ನಯ ಪೈಸೆ ಕೂಡ ಕಾಲಾದನ್ನು ವಾಪಸ್ ತರಲಿಲ್ಲ. ಭಾರತದಲ್ಲಿ ಸ್ಮಾರ್ಟ್ ಸಿಟಿ ಸಿಟಿಗಳನ್ನು ರೂಪಿಸ್ತೀನಿ ಅಂತ ಹೇಳಿದಂಥ ಮೋದಿಯವರು ಒಂದು ಕೂಡ ಸ್ಮಾರ್ಟ್ ಸಿಟಿಗಳನ್ನು ರೂಪಿಸಲಿಲ್ಲ. ಬಡತನ ಹಾಗೆ ಉಳಿತು, ಕಾಲದನ್ನು ಹಾಗೆ ಉಳಿತು. ಪ್ರತಿಯೊಬ್ಬರ ಅಕೌಂಟಿಗೆ ಇಂತಿಷ್ಟು ಅಕೌಂಟನ್ನು ಇಂತಿಷ್ಟು ದುಡ್ಡನ್ನು ಹಾಕ್ತೀನಿ ಅಂತ ಹೇಳಿದಂಥ ಮೋದಿಯವರ ಭರವಸೆ ಭರವಸೆಯಾಗಿ ಉಳಿತು. ಆದರೆ ಅಣ್ಣಾ ಹಜಾರೆ ಅದ್ಯಾವುದನ್ನು ಕೂಡ ಪ್ರಶ್ನೆ ಮಾಡಲಿಲ್ಲ.
ರಾಮ ಮಂದಿರದ ಹೆಸರಿನ ಮೇಲೆ ಏನೇನೋ ದೊಂಬಿಗಳಾದವು, ಗಲಾಟೆಗಳಾದವು. ಆಗಲೂ ಕೂಡ ಮೌನ ವಹಿಸಿದಂಥ ಈ ಅಣ್ಣಾ ಹಜಾರೆ ಒಮ್ಮಿಂದೊಮ್ಮೆ ಈಗ ಎದ್ದು ಬಂದಿದ್ದಾರೆ. ಈ ಕಿರಣ್ ಬೇಡಿ ಇವರ ಪಳಿಯುಳಿಕೆ ತಾನೆ, ಇವರ ಜೊತೆಗಿದ್ದವಳು ತಾನೆ. ಈ ಕಿರಣ್ ಬೇಡಿಗೆ ಒಂದು ರಾಜ್ಯದ ರಾಜ್ಯಪಾಲಿಯಾಗಿ ಕೂಡ ಹೋದರು. ಆಗಲೂ ಕೂಡ ಅಣ್ಣಾ ಹಜಾರೆ ಕಣ್ಣು ತೆರಲಿಲ್ಲ, ಕಿವಿ ಬಿಡ್ಲಿಲ್ಲ. ಈಗ ಒಮ್ಮಿಂದೊಮ್ಮೆ ಅರವಿಂದ್ ಕೇಜ್ರಿವಾಲ್ ಸೋತಾಗ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಇವರು ಬಂದಿದ್ದಾರೆ. ಇವರು ಆಚಾರ ವಿಚಾರ ಎಲ್ಲ ದೃಷ್ಟಿಗಳಿಂದ ಮೊದಲು ಅರವಿಂದ್ ಕೇಜ್ರಿವಾಲ್ ಅರವಿಂದ್ ಕೇಜ್ರಿವಾಲ್ ಬಹಳ ಪವಿತ್ರ ಆಗಿದ್ರಂತೆ. ಯಾವತ್ತು ಇವತ್ತು ರಾಜಕೀಯವನ್ನು ಸೇರಿದ್ರು ಅವತ್ತು ಇವರೆಲ್ಲರೂ ಹಾಳಾಯ್ತು ಅಂತ ಅವರು ಹೇಳಲಿಕ್ಕೆ ಬಯಸ್ತಾರೆ. ಜೊತೆಗೆ ಅವರು ಇನ್ನೊಂದು ಮಾತು ಹೇಳ್ತಾರೆ, ಹೆಂಡ ಈ ಸರಾಯಿ ಅಂಗಡಿಗಳಿಗೆ ಈ ಅಬಕಾರಿ ಇಲಾಖೆ ಏನು ವಹಿಸ್ಕೊಂಡ್ರಲ್ಲ ಈ ಅರವಿಂದ್ ಕೇಜ್ರಿವಾಲ್, ಆ ಅಬಕಾರಿಯನ್ನ ತಮ್ಮ ರಾಜನೀತಿಯನ್ನಾಗಿ ರೂಪಿಸಿಕೊಂಡ್ರು ಮತ್ತು ಈ ಅಬಕಾರಿ ಅಂಗಡಿಗಳಿಗೆ ಲೈಸೆನ್ಸ್ ಅನ್ನು ಕೊಟ್ಟರು, ಕುಡಿಯೋ ಜನಗಳನ್ನು ಹೆಚ್ಚಿಗೆ ಮಾಡಿದ್ರು. ಈ ಕಾರಣಕ್ಕಾಗಿ ಕೂಡ ಅವರು ಸೋತಿದ್ದಾರೆ. ಈ ಹಂಗಾದ್ರೆ ಕೆಲವು ವರದಿಗಾರರು ಕೇಳ್ತಾರೆ, ಮಾಧ್ಯಮದ ವರದಿಗಾರರು, ಈ ಅರವಿಂದ್ ಕೇಜ್ರಿವಾಲ್ ಇರ್ಬೇಕೋ ಇರಬಾರ್ದು, ಇರ್ಬೇಕಾದ್ರೆ ಏನ್ ಇರ್ಬೇಕು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ತಮ್ಮ ತಪ್ಪುಗಳನ್ನ, ಹಿಂದಿನ ತಪ್ಪುಗಳನ್ನ ತಿದ್ದಿಕೊಳ್ಬೇಕು. ಅರವಿಂದ್ ಕೇಜ್ರಿವಾಲ್ ಮೊದಲಿನ ಅರವಿಂದ್ ಕೇಜ್ರಿವಾಲ್ ಆದಾಗ ಮಾತ್ರ ಅವರು ಮತ್ತೆ ಮುಂದುವರ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದೇ ಇದ್ರೆ ಅವೇ ವಿಚಾರಗಳನ್ನ ರೂಢಿಸಿಕೊಂಡು ಹೋದ್ರೆ ಈ ಮನುಷ್ಯ ಈ ಮನುಷ್ಯ ಮತ್ತೆ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಅಂತೂ ಇಂತೂ ನಮ್ಮ ರಾಳೆಗಣ ಸಿದ್ಧಿಯ ಅಣ್ಣಾ ಹಜಾರೆ ಅವರು ಎದ್ರಲ್ಲ ಅಂತಕ್ಕಂಥ ಒಂದು ಸಂತೋಷ ಮತ್ತೊಂದು ಕಡೆ. ಆದ್ರೆ ಮತ್ತೊಂದು ಪ್ರಶ್ನೆ ಅಂದ್ರೆ, ರಾಳೆಗಣ ಸಿದ್ಧಿಯ ಈ ಅಣ್ಣಾ ಹಜಾರೆ ಮೋದಿಯವರ ಮತ್ತು ಬಿಜೆಪಿ ಸರ್ಕಾರದ ಅನೇಕ ಲೋಪದೋಷಗಳ ಬಗ್ಗೆ ಅವ್ರು ಮಾತನಾಡ್ತಾನೆ ಇಲ್ಲ. ಈ ಕುಂಭಮೇಳದಲ್ಲಿ ಕಾಲ್ತುಳಿತ ಉಂಟ ಉಂಟಾಯ್ತು, ನೂರಾರು ಜನ ಸಾವಿರಾರು ಜನ ಸತ್ರು ಅಂತ ಕೆಲವು ಮಾಧ್ಯಮಗಳು ಹೇಳ್ತವೆ. ಅವುಗಳ ಬಗ್ಗೆ ಒಂದು ಚಕಾರ ಶಬ್ದ ಕೂಡ ಮಾತನಾಡದಂಥ ಈ ಅಣ್ಣಾ ಹಜಾರೆ ಅವರು ಅರವಿಂದ್ ಕೇಜ್ರಿವಾಲ್ ಅವರ ಸೋಲಿನ ಬಗ್ಗೆ ಮಾತನಾಡ್ತಕ್ಕಂಥದ್ದು ನಿಜಕ್ಕೂ ನಮಗೆ ನಗು ತರಿಸುವಂತಹ ಒಂದು ಸಂಗತಿಯಾಗಿದೆ ಅಂತೆ ಇಲ್ಲಿ ಹೇಳಲೇಬೇಕಾಗ್ತದೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.